ಹೆಗ್ಗನಹಳ್ಳಿ ರಾಜಗೋಪಾಲನಗರ ವಾರ್ಡಿನ ಹೆಸರಾಂತ ಅಧಿಕಾರಿ, ಸಹಾಯಕ ಕಾರ್ಯಪಾಲಕ ಅಭಿಯಂತಕರವರ ಸಾರ್ವಜನಿಕರ ತೆರಿಗೆ ಹಣ ಬಿಬಿಎಂಪಿ ಹಣವನ್ನ ಲೂಟಿ ಹೊಡೆಯುವ ಅಕ್ರಮದಲ್ಲಿ ಭಾಗಿಯಾದ ಆಡಿಯೋ. ನಿಷ್ಠೆಯಿಂದ ಸಾರ್ವಜನಿಕರ ಸೇವೆ ಮಾಡ್ರಪ್ಪ ಅಂದ್ರೆ ಬೆಂಗಳೂರಿನಾದ್ಯಂತ ಎಲ್ಲ ಲೂಟಿ ಹೊಡಿತಾ ಇದ್ದಾರೆ ಅಂತ ರಾಜಾರೋಷವಾಗಿ ಭ್ರಷ್ಟ ಅಧಿಕಾರಿ ಹೇಳ್ತಾ ಇರುವಂತಹ ಆಡಿಯೋ ಇದು.
ಹಲೋ.
ದೇವೇಗೌಡ್ರೆ.
ಹಾಂ, ನಮಸ್ತೆ.
ನಮಸ್ಕಾರ.
ನಮ್ಮ ಆಫೀಸಲ್ಲಿದ್ದೆ.
ಒಂದ್ ಇಲ್ಲ, ಇಲ್ಲಿ ಈಗ ಟೆಸ್ಟ್ ಮಾಡ್ತಾವ್ರೆ ರೋಡ್ದು.
ಹ್ಞೂ.
ಅದ್ರಲ್ಲಿ ಇದು ಕ್ಯೂ ಸಿ ಇವ್ರ ಜೊತೆ.
ಓಕೆ.
ಒಂದ್ ಹತ್ತು ದಿವಸ ಇರಪ್ಪ, ಇವ್ರದ್ದು ಏನೋ ಆಗ್ತದೆ.
ಅಲ್ಲ
ಹ್ಮ್.
ಅಲ್ಲ ಸರ್, ನಮ್ದು ಎರಡೂವರೆ ತಿಂಗಳ ಅಲ್ಲ, ಮೂರು ತಿಂಗಳಾಯ್ತು.
ಆಯ್ತು, ವೆಯ್ಟ್ ಮಾಡ್ಬೇಕಲ್ವೇನ್ರಿ? ನಮ್ಗೆ ನನ್ನ ಕೈಗೆ ಬಂದ್ರೆ ನಾವೇ ನಾನು ಕೊಡ್ಬೋದಪ್ಪ ನಿಮ್ ಕೈಗೆ. ಇನ್ ನಮ್ಗೆ ಬರೇ ಕೈ ಆಗೈತೆ.
ಅಲ್ಲ ಮಾ ಅಲ್ಲಲ್ಲ ಮಾಹಿತಿ ಕೊಡೋಕೆ ಯಾಕೆ ಸರ್ ಮೂರು ತಿಂಗಳು?
ಮಾಹಿತಿಗೆಲ್ಲ ಈಗ ಈ ಲೋಕ ರೂಢಿ ಏನು ಅಂತ ಗೊತ್ತಲ್ವೇನಪ್ಪ ನಿಮ್ಗೂ? ಸ್ವಲ್ಪ ಟೈಮ್ ಕೊಡಪ್ಪ ಅಷ್ಟೇ, ಇನ್ನೇನಿಲ್ಲ.
ಏನಿದೆ ಸರ್ ಲೋಕಲ್ ರೂಢಿ? ಲೋಕಲ್ ರೂಢಿ ಏನಿದೆ ಸರ್?
ನೋಡಿ, ಈಗ ಅದೇ ಅದೇ ಆ ರೋಡ್ಗಳೇ ಟೆಸ್ಟ್ ಮಾಡ್ತಾವ್ರೆ, ಗೊತ್ತಲ್ವಾ?
ಮಾಡಲಿ ಮಾಡಲಿ, ನಾನು ಕಂಪ್ಲೇಂಟ್ ಹಾಕಿದ್ದೀನಿ.
ಹಾ,
ಮೊನ್ನೆ ರೈಟಿಂಗಲ್ಲಿ ಕೊಟ್ಟೋಗಿದ್ದೀನಿ. ನಾನು ನಿಮ್ಗೆ ಹಾಕಿ ಲೋಕಾಯುಕ್ತಕ್ಕೆ ಹಾಕ್ತೀನಿ, ಓಂಬಡ್ಸ್ಮನ್ಗೆ ಹಾಕ್ತೀನಿ ನಾನು.
ಗೊತ್ತು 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 ಗೊತ್ತು. ಹಾ.
ಎಸ್ ಪಿಗೆ ಹಾಕ್ತೀನಿ, ನಿಮ್ಮ ಬಿ ಎಸ್ ಎಸ್ ಪಿ ಅವ್ರಿಗೂ ಹಾಕ್ತೀನಿ ಎಂಕ್ವೈರಿಗೆ.
ಹ್ಮ್.
ಬಿಡಿ, ಅದು ನನಗೆ ಮಾಹಿತಿ ಕೊಡಿ ನೀವು. ಮಾಹಿತಿ ಕೊಡೋಕೆ ಯಾಕೆ?
ಅಲ್ಲಪ್ಪ, ತ- ಅಲ್ಲ ಮರೆಯ, ಸ್ವಲ್ಪ ಇರು.
ಹ್ಞೂ
ಈಗ ನೀವು ಮಾಡ್ತಿರೋದೇನು ಅಂತ ನಾ ಈಗ ನಮಗೂ ನಿಮ್ಗೆಲ್ಲ ಇಬ್ರಿಗೂ ಗೊತ್ತಲ್ವಾ? ಸ್ವಲ್ಪ ಈ ಕೈ ಆಡೋವರೆಗೂ ತಡಿ, ಕೈ ಆಡೋವರೆಗೂ ಇರಪ್ಪ.
ಹ್ಞೂ ಈಗ ಸುಮ್ಮನೆ ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ ಮಾಹಿತಿ ಅಂತ ಬಿಟ್ಟು ಮೂರುವರೆ ತಿಂಗಳಾಯಿತು.
ಇಲ್ಲ ಇಲ್ಲ ಇಲ್ಲ, ಈಗ ಹೇಳ್ತೀನಿ, ಈಗ ಇನ್ನೊಂದ್ ಅಲ್ಲ ಗೌಡ್ರೆ, ಇಲ್ಲಿ ಹೇಳ್ತೀನಿ ಕೇಳಿ.
ನಾನು ಸುಮ್ಮನೆ ನಾನು ಪೆನ್ನದೇ ಪೇಪರ್ ಅಂತ ಬರೆಯೋದು ಹಾಕೋದು ಸುಮ್ಮನೆ ನಾನು.
ಈಗ ಇನ್ನೊಂದ್ ಹತ್ತು ದಿವ್ಸಕ್ಕೆ ಏನೋ ನಮ್ ಕೈಗೂ ಒಂದ್ ಸ್ವಲ್ಪ ಏನೋ ಆತದೆ, ನಾವು ನಮ್ ಕೈಲಾದ ಮಟ್ಟಿಗೆ ಕೊಡ್ತೀವಿ.
ಹ್ಞೂ
ಸ್ವಲ್ಪ ಇರಪ್ಪ, ಯಾಕೆ ಇದ್ ಮಾಡ್ತೀಯ? ಹ್ಮ್.
ಈ ಥರ ಹೇಳಿದ್ರೆ ನಾನು ಏನು ಮಾಡೋಣ ಹೇಳಿ?
ಹ್ಮ್ ನಪ್ಪ ಇನ್ನೇನ್ ಮಾಡ್ತೀಯ ಹೇಳು.
ಹ್ಞೂ ಅಲ್ಲ, ಮೂರು ಮೂರುವರೆ ತಿಂಗಳಾಯಿತು. ಸುಮ್ಮನೆ ನಾನು ಇಲ್ಲಿ ಬರೋದು ಕೊಡಲ್ಲ ಅಂತ ಹೇಳಿ ಮಾಹಿತಿ ಕೊಡೋದ್ರೆ ಯಾಕೆ ತೊಂದರೆ?
ಆಯ್ತಪ್ಪ, ಆಯ್ತು ರೀ, ಇಲ್ಲಿ ಹೇಳ್ ಗೌಡ್ರೆ, ನಾನು ಹೇಳೋದ್ ಕೇಳಿ ಗೌಡ್ರೆ.
ನಾನು ಅಪೀಲ್ ಹೋಗ್ತೀನಿ. ಹ್ಞೂ
ಈಗೆಲ್ಲ ನನ್ಗೂ ನನಗೂ ವಿಷಯ ಗೊತ್ತಿರೋದೆ, ನಿಮ್ಗೂ ವಿಷಯ ಗೊತ್ತಿರೋದೆ ಅಲ್ವಾ ಬೆಂಗಳೂರಲ್ಲಿ?
ಹ್ಞೂ.
ಸ್ವಲ್ಪ ನಿಧಾನ ಮಾಡಪ್ಪ, ನೀ ತಾಳಿದವನು ಬಾಳಿಯಾನು ಅಂತ ಅಷ್ಟೇ. ಸ್ವಲ್ಪ ನಿಧಾನ ಮಾಡ್ಕೋ, ಇನ್ನೇನಿಲ್ಲ. ಒಂದ್ ಹತ್ತು ದಿವಸದೊಳಗೆ ನಮ್ ಕೈಗೂ ಒಂದಿಷ್ಟೇನೋ ಬರ್ತದ್ ಬಿಡು. ಹಾ, ಕೊಡ್ತೀವಪ್ಪ. ಹ್ಮ್ ಹ್ಮ್ ಹ್ಮ್.